Now let us learn English alphabet. ಈಗ ನಾವು ಇಂಗ್ಲೀಷ್ ಆಲ್ಫಾಬೆಟನ್ನು ಕಲಿಯೋಣ. ಅಂದರೆ ಎ ಇಂದ ಜೆಡ್ವರೆಗೆ, ಫ್ರಮ್ ಎ ಟು ಝೆಡ್. ಆರಂಭಿಕ ಇಂಗ್ಲೀಷ್ ಕಲಿಕೆಯಲ್ಲಿ ಎ ಇಂದ ಜೆಡ್ವರೆಗೆ ಬರುವ ಅಕ್ಷರಗಳನ್ನು ತಿಳಿಯೋಣ. APPLE apple. APPLE apple ಅಂದರೆ ಸೇಬು. BALL ball. BALL ball. Ball ಅಂದರೆ ಚೆಂಡು. CAT cat. CAT cat. Cat ಅಂದರೆ ಬೆಕ್ಕು. DOG dog. DOG dog. Dog ಅಂದರೆ ನಾಯಿ. ELEPHANT elephant. Elephant. Elephant ಅಂದರೆ ಆನೆ. FISH fish. FISH fish. Fish ಅಂದರೆ ಮೀನು. GRAPES grapes. GRAPES grapes. Grapes ಅಂದರೆ ದ್ರಾಕ್ಷಿ. HORSE horse. HORSE horse ಅಂದರೆ ಕುದುರೆ. INKPOT ink pot. INKPOT ink pot. Ink pot ಅಂದರೆ ದೌತಿ. ದೌತಿ ಅಥವಾ ಮಸಿ ಕುಡಿಕೆ ಅಂತಲೂ ಹೇಳ್ಬೋದು. JUG jug. JUG jug. Jug ಅಂದರೆ ನೀರು ಕುಡಿಯುವಂಥ ಪಾತ್ರೆ, ಜಗ್ ಅಂತ ಹೇಳ್ತೀವಿ, ಅಥವಾ ಹೌಜಿ ಅಂತಲೂ ಹೂಜಿ ಅಂತಲೂ ಹೇಳ್ತೀವಿ. KITE kite. KITE kite. Kite ಅಂದರೆ ಗಾಳಿಪಟ. ಕೈಟ್ ಅಂದರೆ ಗಾಳಿಪಟ. LION lion. LION lion. Lion ಅಂದರೆ ಸಿಂಹ. MONKEY monkey. MONKEY monkey ಅಂದರೆ ಮಂಗ. NEST nest. NEST nest. Nest ಅಂದರೆ ಗೂಡು. OWL owl. OWL owl. Owl ಅಂದರೆ ಗೂಬೆ. PARROT parrot. PARROT parrot. Parrot ಅಂದರೆ ಗಿಳಿ ಅಥವಾ ಗಿಣಿ.
QUEEN queen, QUEEN queen, queen ಅಂದರೆ ರಾಣಿ. RAT rat, RAT rat, rat ಅಂದರೆ ಇಲಿ. SUN sun, SUN sun ಅಂದರೆ ಸೂರ್ಯ. TIGER tiger, TIGER TIGER tiger, tiger ಅಂದರೆ ಹುಲಿ. UMBRELLA umbrella, UMBRELLA umbrella, umbrella ಅಂದರೆ ಛತ್ರಿ. VAN van, VAN van, van ಅಂದರೆ ವಾಹನ. WATCH watch, WATCH watch, watch ಅಂದರೆ ಗಡಿಯಾರ. XMAS Xmas, XMAS Xmas, Xmas ಅಂದರೆ ಕ್ರಿಸ್ಮಸ್, ಎಕ್ಸ್ಮಾಸ್ ಅಂದರೆ Christmas. YAK yak, YAK yak, yak ಅಂದರೆ ಚಮರಿ ಮೃಗ. ZEBRA zebra, ZEBRA zebra, zebra ಅಂದರೆ ಆಫ್ರಿಕಾದ ಕಾಡು ಗತ್ತೆ. ಪದೇ ಪದೇ ರಿಪೀಟೆಡ್ಲಿ ಕೇಳುವ ಮೂಲಕ ಸ್ಪೆಲ್ಲಿಂಗನ್ನು ಬೈಹಾರ್ಟ್ ಮಾಡಿ. ಎ ಇಂದ ಜೆಡ್ವರೆಗೆ ಇಂಗ್ಲೀಷ್ ಅಕ್ಷರಗಳನ್ನು ನೆನಪಿಸಿಕೊಳ್ತಾ ಬೈಹಾರ್ಟ್ ಮಾಡಿ. ಧನ್ಯವಾದಗಳು.